Hi everyone, welcome back to my channel. So ಇವತ್ತು ನಾನು ನನ್ನ ಫಸ್ಟ್ ವ್ಲಾಗ್ನ ಶುರು ಮಾಡಿದ್ದೀನಿ. ಲಾಸ್ಟ್ ಎರಡು ವೀಡಿಯೋಗೂ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ವ್ಯೂಸ್ ಕಡಿಮೆ ಆದರೂ ಸ್ಟಾರ್ಟಿಂಗ್ ಅಲ್ವಾ, ನಾನು ಯಾವುದು ಚಾನಲ್ ಶುರು ಮಾಡಿರೋದು ಅಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಗೊತ್ತಿರೋ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಪ್ಲೀಸ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಮೊದಲನೇ ವ್ಲಾಗ್ ಆಗಿರುತ್ತೆ. ಸೊ ಡೇ 1. ಸೊ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಬೆಳಿಗ್ಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಹಾಗಾಗಿ ಟಿಫನ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಆಲೂಗೆಡ್ಡೆ ಪಲ್ಯ, ದೋಸೆ, ಚಟ್ನಿ. ಫ್ರಿಜ್ಜಲ್ಲಿ ಈ ಥರ ನಾವು ತೆಂಗಿನಕಾಯಿನ ಇಟ್ಟಿರ್ತೀವಲ್ಲ, ಅದು ಗಟ್ಟಿ ಆಗಿಬಿಟ್ಟಿರುತ್ತೆ. ಅದನ್ನು ಸರಿಬೇಕಾದ್ರೆ ಆಗಲ್ಲ, ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಬೇಗ ಆಗಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂಥೇಳಿ ಈ ಥರ ತೆಂಗಿನಕಾಯಿನ ತೆಗ್ದುಬಿಟ್ಟು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕ್ಬಿಡ್ತೀನಿ. ಆಮೇಲೆ ಅದು ಕಟ್ ಮಾಡಿಕೊಂಡ್ರೆ ಸೊ ಚೆನ್ನಾಗಿ ರುಬ್ಕೋಬೋದು. ಸೊ ಹಾಗಾಗಿ ಸೈಡ್ ಬೈ ಸೈಡ್ ನಾನು ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಕ್ಲಿಯರಾಗಿ ನಾನು ರೆಸಿಪಿ ಎಲ್ಲ ತೋರ್ಸೋಕ್ಕಾಗೋದಿಲ್ಲ, because late ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಈಗ ಒಂದು ಟ್ರಿಕ್ನ ನಾನು ತೋರಿಸ್ತಾ ಇದ್ದೀನಿ. ಆಲೂಗೆಡ್ಡೆ ನಾನು ಬೇಯಿಸೋಕ್ಕಿಟ್ಟಿದ್ದೆ. ನಾನು ಸಿಪ್ಪೆನ ಅದು ಆರಿದ ಮೇಲೆ ಸಿಪ್ಪೆ ತೆಗ್ದು ನಾವು ಅದನ್ನು ಸ್ಮ್ಯಾಶ್ ಮಾಡಿ ಹಾಕೋದಕ್ಕಿಂತ ಈ ಥರ ಜಾಲರಿ ಇರುತ್ತೆ ಅಲ್ವಾ ಅದು, ಸೊ ಅದರಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಸಿಪ್ಪೆ ಆರಾಮಾಗಿ ತೆಗಿಬಹುದು. ಈ ಒಂದು ಟ್ರಿಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮಧ್ಯ ಮಧ್ಯೆ ಈ ಥರ ಟಿಪ್ಸ್ಗಳು ಕೂಡ ನಾನು ಕೊಡ್ತಾ ಇರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಏನಾದರೂ ಕೇಳಬೇಕು ಅನಿಸಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಉತ್ತರ ಕೊಡ್ತೀನಿ. ಹಳೆ ಚಾನಲ್ ರೂಪಾ ಕ್ರಿಯೇಟಿವಿಟಿ ವ್ಲಾಗ್ಸ್ ಅಂತ ಇತ್ತು, ಅದರಲ್ಲಿ ಮೆಸೇಜ್ಗಳು ಹಾಕ್ತಿದ್ದೀರಿ ಏನಾಯಿತು ಚಾನಲ್ಲು ಅಂಥೇಳಿ. ನಿಮ್ಮ ಜೊತೆ ಮಾತಾಡಬೇಕು, 9000 ಸಬ್ಸ್ಕ್ರೈಬರ್ ಇದ್ದಾರೆ, ನಾನು ಸರಿ ಮಾಡಿಕೊಡ್ತೀನಿ, ನೀವು ಅದೇ ಚಾನಲ್ನ ಯೂಸ್ ಮಾಡಿ ಅಂತ ಮೆಸೇಜ್ಗಳು ಬರ್ತಾನೆ ಇದೆ. So thank you so much ನಿಮ್ಮ ಒಂದು ಪ್ರೀತಿಗೆ. ಬಟ್ ಏನಂದರೆ ನಾನು ಬೇಡ, ಈಗಾಗಲೇ ಸುಮ್ಮನೆ ಗಜಿಬಿಜಿ ಮಾಡ್ಕೊಳ್ಳೋದು ಯಾಕೆ, ಇದೇ ಚಾನಲ್ನ ಎಷ್ಟಾದರೂ ಬರಲಿ, ಲೇಟಾದರೂ ಪರವಾಗಿಲ್ಲ, ನನಗಿನ್ನೂ 2 ವರ್ಷ ಟೈಮ್ ಇದೆ. ಎರಡು ವರ್ಷದೊಳಗಡೆ ನಾನು 1000 ಸಬ್ಸ್ಕ್ರೈಬರ್ ಮಾಡ್ಕೊಬೇಕು, ಹಾಗೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ಸೊ ಅದ್ರ ಮುಂದೆ ಮಾತ್ರ ನಾನು ಅದಕ್ಕೆ ಮಾತ್ರ ನಾನು ಒಂದು ಟೈಮ್ನ ಕೊಡ್ತೀನಿ. ಏನಾದರೂ ಮಾಡಿ ಅದನ್ನು ನಾನು ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ವೀಡಿಯೋಸ್ನ ಹಾಕ್ತಾಯಿದ್ರೆ ಅದು ಆಟೋಮೆಟಿಕ್ ಆಗುತ್ತೆ, ಲೇಟಾದರೂ ಪರವಾಗಿಲ್ಲ ಆಗುತ್ತೆ. ಸೊ ಹಾಗಾಗಿ ನಾನು ಲಾಸ್ಟು ಚಾನಲ್ನ ತುಂಬ ನಾನೀಗ ಬಿಟ್ಬಿಟ್ಟಿದ್ದೀನಿ, ನಾನು ಮಾಡ್ತಾಯಿಲ್ಲ. ನಾನು ಅದರಲ್ಲಿ ನಾನು ಯಾವುದೂ ವೀಡಿಯೋಸ್ ಹಾಕ್ತಾಯಿಲ್ಲ. ಸುಮ್ಮನೆ ನಾನು ಅದಕ್ಕೆ ಈಗ ಅಪೀಲ್ ವೀಡಿಯೋನ ಹಾಕಿದ್ರು ಕೂಡ ಅವ್ರು ಅಪ್ಸೆಟ್ ಮಾಡಿ ಸ್ವಲ್ಪ ದಿನ ಆದಮೇಲೆ ಆನ್ ಮಾಡ್ತಾರೆ, ಮಾನಿಟೈಸೇಷನ್ ಆನ್ ಆಗುತ್ತೆ. ಅದಾದಮೇಲೆ ಮತ್ತೆ ಡಿಲೀಟ್ ಮಾಡಿಬಿಡ್ತಾರಂತೆ ಚಾನಲ್ನ. ಸೊ ಏನಕ್ಕೆ ಆ ಥರ ಸುಮ್ಮನೆ ಹಿಂಸೆ, ಟೈಮ್ ವೇಸ್ಟ್ ಅಲ್ವಾ, ಚಾನಲ್ಲೇ ಹೋಗುತ್ತೆ. ಹಾಗಾಗಿ ನಾನು
ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಈ ಚಾನಲ್ಗೆ ನಾನು ಹಾರ್ಡ್ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆದಷ್ಟು ಡೈಲಿ ವೀಡಿಯೋಸ್ನ ಹಾಕಿ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಾ ಇರೋರು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನನ್ನ ಪಾಪು ಕೂಡ ಎದ್ದ, ಅವನಿಗೆ ಸ್ವಲ್ಪ ಹೊತ್ತು ಹಾಲು ಕೊಟ್ಟು ನಂತರ ನನ್ನ ಮಗಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಸೊ ಇವನು ಬೇಗನೆ ಎದ್ಬಿಡ್ತಾನೆ. ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ನಾನು ಕೂಡ ಕೆಲಸ ಮಾಡ್ಕೋಬಹುದು. ಬಟ್ ಬೇಗನೆ ಎದ್ದೊಳ್ತಾನೆ. ಎದ್ಮೇಲೆ ಅವನಿಗೆ ಮೊಬೈಲ್ ಕೊಡಬೇಕು, ಇಲ್ಲ ಅಂದರೆ ಅಳ್ತಾನೆ, ಸುಮ್ಮನೆ ಅಂತ ಇರೋದಿಲ್ಲ. ಆಮೇಲೆ ಈಗೊಂದು ಫಸ್ಟು ನನ್ನ ಮಗಳನ್ನ ವ್ಯಾನಲ್ಲೇ ಹೋಗ್ತಾಯಿದ್ಲು. ಈಗ ವ್ಯಾನ್ ಸ್ಪೆಷಾಲಿಟಿ ಇಲ್ಲ, ನಾವೇ ಕ್ಯಾನ್ಸಲ್ ಮಾಡಿದ್ದೀವಿ. ನಾವೇ ಕರ್ಕೊಂಡೋಗಿ ನಾವೇ ಕರ್ಕೊಂಬರ್ತೀವಿ. ಇವನು ಹಠ ಮಾಡ್ತಾನೆ, ನಾನು ಬರ್ತೀನಿ ಅಂತೇಳಿ ಅವ್ರ ಪಪ್ಪನ ಜೊತೆ. ಸೊ ರೆಡಿ ಮಾಡಿ ಅವನು ಕೂಡ ಕಳಿಸಿದ್ದಾಯಿತು ಜೊತೇಲಿ. ಸೊ ನನ್ನ ಮಗಳು ಫೈನಲಿ ಈ ರೀತಿಯಾಗಿ ರೆಡಿಯಾಗಿದ್ದಾಳೆ. ಈ ಸಲ ಸ್ವಲ್ಪ ದೊಡ್ಡದು ಯೂನಿಫಾರ್ಮೇ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ತೊಗೊಂಡಿದ್ದು ತುಂಬ ತುಂಡಾಗ್ತಾಯಿತ್ತು, 2 ವರ್ಷ ಬಂತಷ್ಟೇ. ಹಾಗಾಗಿ ಈಗ ಬೇರೆ ಯೂನಿಫಾರ್ಮ್ ತೊಗೊಂಡ್ವಿ. ಸೊ ಈಗ ನಾವು ಕೂಡ ಸ್ವಲ್ಪ ಒಂದು 12 ಗಂಟೆ ಆದಮೇಲೆ ಹೊರಗಡೆ ಹೋಗ್ತಾಯಿದ್ದೀವಿ. ಸ್ಕೂಲ್ ಹತ್ರನೇ. ಇವತ್ತು ಅವಳಿಗೆ ಬುಕ್ಸ್ ಕೊಟ್ಟಿದ್ರಲ್ಲ, ಅದನ್ನು ರಿಟರ್ನ್ ಮಾಡಬೇಕಿತ್ತು. ಬೈಂಡಿಂಗ್ ಹಾಕಿ ರ್ಯಾಪರ್ ಹಾಕಿ ಕೊಡಬೇಕಿತ್ತು. ಹಾಗಾಗಿ ಸ್ಕೂಲ್ ಹತ್ರ ಬಂದಿದ್ವಿ. ಕೊಟ್ಬಿಟ್ಟು ಆವಾಗ ಹೋಗ್ತಾಯಿದ್ವಿ. ಮಳೆ ಕೂಡ ಬಂತು ಅವತ್ತು. ಸೊ ಇದು ನನ್ನ ಮಗಳ ಸ್ಕೂಲು. ಸೊ
ಇದು ನೆಕ್ಸ್ಟ್ ಡೇ. ಸೊ ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಇನ್ನೂ ಪಾತ್ರೆ ಕೂಡ ತೊಳೆದಿಲ್ಲ. ನಾವು ಮನೇಲಿ ಚಿಮ್ಣಿ ಹಾಕ್ಸಿರ್ಲಿಲ್ಲ ಸ್ನೇಹಿತರೆ. ಸೊ ಇವಾಗ ಚಿಮ್ಣಿ ಹಾಕ್ಸೋಣ ಅಂತೇಳಿ ರೆಡಿ ಮಾಡಿಸಿದ್ದೀವಿ. ಅದೊಂದು ಚಿಮ್ಣಿ ಹಾಕೋದಕ್ಕೆ ಹೋಲ್ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ. ಸಿಕ್ಕಾಪಟ್ಟೆ ಧೂಳು. ನಾಳೆ ಬರ್ತಾರೆ ಅದನ್ನು ಇನ್ಸ್ಟಾಲ್ ಮಾಡಿಕೊಡೋದಕ್ಕೆ ಅಂತೇಳಿ. ಸೊ ಯಾವ ರೀತಿ ಮಾಡ್ತಾರೆ ಅನ್ನೋದು ಒಂದು ಕ್ಲಿಪ್ಪಿಂಗ್ಸ್ನ ತಗೊಳ್ತೀನಿ, ನಾನು ತೋರಿಸ್ತೀನಿ ನಿಮಗೆ.
ಫುಲ್ ಧೂಳಾಗಿದೆ ಸ್ನೇಹಿತರೆ. ಮಣ್ಣೊಂದು ಸಖತ್ತು ಧೂಳಾಗಿದೆ. ಡಬ್ಬಗಳ ಮೇಲೆ, ತಟ್ಟೆ ಸ್ಟ್ಯಾಂಡ್ಗಳ ಮೇಲೆ ಎಲ್ಲ ಇದೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ನಾನು ಒಬ್ಬಳೇ ಮಾಡ್ಕೊಬೇಕು ಕೆಲಸನ. ಸೊ ಜಾಸ್ತಿ ಕೆಲಸ ಇರೋದ್ರಿಂದ ಆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈಗ ಶುರು ಮಾಡಿದ್ದೀನಿ. ಅರ್ಧ ಕೆಲಸ ಮುಗಿಸ್ದೆ, ಇನ್ನು ಅರ್ಧ ಕೆಲಸ ಆಗಿಲ್ಲ. ಸೊ ಇದೆಲ್ಲ ಫುಲ್ ಕ್ಲೀನ್ ಮಾಡಬೇಕು, ಅದೆಲ್ಲ ತೆಗೆದು. ಆದರೆ ಸ್ವಲ್ಪ ಮಾಡ್ಕೊ ಅಂತ ಹೇಳಿದ್ದಾರೆ. ನಾಳೆ ಬಂದಾಗ ಕೂಡ ಇನ್ನೂ ಧೂಳಾಗುತ್ತೆ. ಎಷ್ಟು ಸಾಮಾನು ಬೇಕೋ ಅಷ್ಟು ಸಾಮಾನ ಇವಾಗ ವಾಶ್ ಮಾಡಿ ಎತ್ತಿಡು, ಆಮೇಲೆ ಮಿಕ್ಕಿದ್ದೆಲ್ಲ ನಾಳೆ ಮಾಡ್ಕೊಡುವೆ ಅಂತ ಹೇಳಿದ್ದಾರೆ ಹಸ್ಬೆಂಡು. ಸೊ ಹಾಗಾಗಿ ನಾನು ಅಷ್ಟನ್ನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೇಲಿ ಏನಾದರೂ ಒಂದು ಈ ಥರ ಕೆಲಸ ಅಂತ ಮಾಡಿಸುವಾಗ ಧೂಳು ಜಾಸ್ತಿ ಆಗೋದು ಕಾಮನು. ಕ್ಲೀನ್ ಮಾಡ್ಕೊಬೇಕು.
ಹೇಗೆ ಬರ್ತಿದೆ ವೀಡಿಯೋಸ್ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ನೋಡಿ, ಈ ಫುಲ್ ಇದನ್ನೆಲ್ಲ ತೆಗಿಬೇಕು ನಾಳೆ. ನಾನು ಫುಲ್ಲು ಕಿಚನ್ ಫುಲ್ಲು ಎಲ್ಲ ಕ್ಲೀನ್ ಮಾಡಬೇಕು.
ಈ ಬಾಕ್ಸಸ್ ಎಲ್ಲ ಚೇಂಜ್ ಮಾಡಿ ಬೇರೆ ಬಾಕ್ಸ್ಗಳು ತಂದಿಟ್ಕೊಬೇಕು. ಇದೆಲ್ಲ ತುಂಬ ಗಲೀಜಾಗ್ಬಿಟ್ಟಿದೆ. ಅದು ವೈಟ್ ಆಗಿರೋದ್ರಿಂದ ಸಖತ್ ಗಲೀಜಾಗ್ತಾ ಇರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ನ ಮಾಡಿ. Thank you so much.